ಅಮಿತ್ ಶಾ ಇಂದು ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರಿಗೆ ಆಗಮಿಸಿದ್ದು ಬೃಹತ್ ರೋಡ್ ಶೋ ಮುಖಾಂತರ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರ ಪರವಾಗಿ ಮತಯಾಚನೆಯನ್ನು ಮಾಡಿದರು.
बड़ी संख्या में आने के लिए आप सभी का बहुत बहुत धन्यवाद। गोपाल जी के नाम के सामने निशान है, कमल के निशान पर आप बटन दबाओगे तो मोदी जी को
ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿದ ರೋಡ್ ಶೋನಲ್ಲಿ ಸಾವಿರಾರು ಅಭಿಮಾನಿಗಳು ಭಾಗವಹಿಸಿದರು. ಈಗ ಕರ್ನಾಟಕಕ್ಕೆ ಅಮಿತ್ ಶಾ ಆಗಮಿಸಿದ್ದು ಚುನಾವಣೆ ಭರಾಟೆ ಬಹು ಜೋರಾಗಿ ನಡೀತಾ ಇದೆ. ಅದರಲ್ಲೂ ಜೆಡಿಎಸ್ ಹಾಗೂ ಬಿಜೆಪಿ ಮೈತ್ರಿ ಚುನಾವಣೆಯ ಹೊಂದಾಣಿಕೆಯಲ್ಲಿ ಬಹು ಅದ್ದೂರಿ ಜನ ಸಾಗರವೇ ಸೇರಿತ್ತು. ಇದನ್ನು ನೋಡಿ ಮತದಾರರು ಈ ಸುಮಾರು ವರ್ಷಗಳಲ್ಲಿ ಕಾಂಗ್ರೆಸ್ ಮಾಡದಂಥ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಬಿಜೆಪಿ ಸರ್ಕಾರ ಮಾಡಿದೆ, ಅದಕ್ಕಾಗಿ ನಾವು ನಮ್ಮ ಬಿಜೆಪಿ ಸರ್ಕಾರವನ್ನು ಈ ಬಾರಿ ಪ್ರಚಂಡ ಬಹುಮತಗಳಿಂದ ಗೆಲ್ಲಿಸೇ ಗೆಲ್ಲಿಸ್ತೇವೆ ಅಂತ ಅಭಿಪ್ರಾಯ ನೀಡಿದರು. ಈ ವೇಳೆ ನೆರೆದಿದ್ದ ಜನಸಾಗರವನ್ನು ಅಮಿತ್ ಶಾ ನೋಡಿ ಹಾಗೂ ಮಂದಹಾಸದಿಂದ ಮುಂದೆ ನಡೆದರು.
ಇಂದು ಕುರುಬ ಕಾಸು ಅಶೋಕ್ ಸರ್ಕಲ್ ನಡೀತೋಣ. ನಡೀಬಾರ ನಡ್ರಿ.
ಬರ್ರಿ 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 ಬರ್ರಿ, ಬಾರಪ್ಪ ಇವರ, ಬಾರ ಬಾರ, ಬರ್ರಿ ಬರ್ರಿ ಬರ್ರಪ್ಪ.
भारत माता की, भारत माता की।
ಯಾರು ಸೈಡ್ ಮಾಡ್ರಪ್ಪ. ಏ ನಡಿ, ಏ ನಡಿ, ಆ ಕಾರ್ ಸರಿ ಬಲ್ಲ ಅಲ್ಲಿ ಮುಂದೆ ಯಾರೊಬ್ರು ಆ ಕಾರ್ ಸರಿ.
भारत माता की। ಅಮಿತ್ ಶಾ ನಮ್ಮ ಸಾಹೇಬ್ರಿಗೆ.